ನೀರು ಬಂದು ಹದಿನೈದು ಆಯ್ತು, ಒಂದು ಹನಿ ನೀರು ಬಿಟ್ಟಿಲ್ಲ ಅಣ್ಣ ಇಲ್ಲಿ ತನಕ. ನೀರು ಬಂದು ಮತ್ತೆ ಒಂದು ಎಂಟು ದಿನ ಆಯ್ತು. ನಡೆ ಚಲಿ ತೆಕ್ಕರಿ ಅದು ಇದ್ರ ಯಾಕೆ?
ನೇಣು ಹಾಕ್ಕೊಂಡು ಈ ಒಂದು ರೈತ ಆತ್ಮಹತ್ಯೆ ಆಗಿರ್ತಕ್ಕಂಥದ್ದು. ಆದರೆ ಇವತ್ತು ಸರ್ಕಾರಗಳು ಇವತ್ತು ಈ ಏನು ತಡರಾತ್ರಿ ಇವತ್ತು ನಮ್ಮ ರೈತರು ಒಬ್ಬರು ಮಲ್ಲಣ್ಣ ಅಂಥೇಳಿ ಶಾಪುರ ತಾಲೂಕಿನ ಒಬ್ಬ ರೈತ ಏನಾದ್ರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ವಿಚಾರ ಈಗಾಗಲೇ ಬೆಳಕಿಗೆ ಬಂದಿದೆ. ಇವತ್ತು ಅವ್ರ ಹೊಲಕ್ಕೆ ಕೂಡ ನಾವು ಬಂದಿದ್ವಿ. ಯಾಕೆ ಈ ರೈತ ಆತ್ಮಹತ್ಯೆ ಆಯಿತು ಅನ್ನೋದ್ರ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಏನದ ರೈತರಿಗೆ, ನಮ್ಮ ರಾಜ್ಯದ ರೈತರಿಗೆ ನೀರು ಕೊಡಬೇಕಾಗಿತ್ತು. ನಮ್ಮ ರೈತರಿಗೆ ಏನೋ ನೀರು ಕೊಡದೆ, ಬೆಳೆಗಳಿಗೆ ನೀರು ಕೊಡದೆ ಇವತ್ತೇನೋ ತೆಲಂಗಾಣಕ್ಕೆ ನೀರು ಹರಿಸಿ ಇವತ್ತು ರೈತರನ್ನು ಸಂಕಷ್ಟಕ್ಕೀಡಾಗಿ ಇವತ್ತು ಎಲ್ಲ ಬೆಳೆಗಳು ಇಪ್ಪತ್ನಾಲ್ಕನೇ ತಾರೀಕು ನೀರು ಬಂದಾಗ್ತಕ್ಕಂಥ ಸುದ್ದಿ ಗೊತ್ತಾದ ನಂತರ ನಮ್ಮ ಮಲ್ಲಣ್ಣ ಎಂಬ ರೈತ ಇವತ್ತು ಏನಾದ್ರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಮುಂದಿನ ಇನ್ನೂ ಎಷ್ಟು ಜನರನ್ನು ಇವತ್ತು ಸರ್ಕಾರ ಬಲಿ ತೊಗೊತದ ಗೊತ್ತಿಲ್ಲ. ಆದರೆ ಇಪ್ಪತ್ತು ಟಿ ಎಮ್ ಸಿ ನೀರು ಹರಿಸುವಂಥ ಅವಶ್ಯಕತೆಯೇ ಇರಲಿಲ್ಲ. ಆದರೆ ನೀವು ಒಂದು ಟಿ ಎಮ್ ಸಿ ರೈತರು ನಮ್ಮ ರಾಜ್ಯದ ರೈತರಿಗೆ ಏನಾದ್ರು ನೀರು ಕೊಡಬೇಕಾದ್ರೆ ತಾವು ಎಷ್ಟೋ ಸಭೆ ಸಮಾರಂಭಗಳನ್ನು ಮಾಡ್ಕೊಂಡು ಸಲಹೆ ಸಮಿತಿಗಳನ್ನು ಮಾಡ್ಕೊಂತೀರಿ. ಆದರೆ ಇವತ್ತು ತೆಲಂಗಾಣಕ್ಕೆ ನೀರು ಕೊಡಬೇಕಾದ್ರೆ ಯಾರನ್ನು ಅಪ್ಪಣೆನ ಇವತ್ತು ತೊಗೊಂಡಿದ್ರಿ, ಯಾವ ರೈತರನ್ನು ಇವತ್ತು ನೀವು ಕೇಳಿದ್ರಿ, ಯಾವ ಸಭೆಗಳನ್ನು ಮಾಡಿದ್ರಿ, ನಿಮಗೆ ನೀವೇ ತೀರ್ಮಾನ ಮಾಡ್ಕೊಂಡು ಇನ್ನು ರೈತರನ್ನು ಬಲಿ ತಗೊಂತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರ ಹೊಣೆ ಹೊರಬೇಕಾಗ್ತದೆ. ಇವತ್ತು ನಾವು ಇಷ್ಟಕ್ಕೆ ಬಿಡೋಂಗಿಲ್ಲ. ಇವತ್ತು ಸರ್ಕಾರ ಏನಾದರೂ ಮುಂದಿನ ಯಾವುದೇ ಒಬ್ಬ ರೈತ ಆತ್ಮಹತ್ಯೆ ಸುದ್ದಿ ಕೇಳಿ ಬಂದರೆ ಇವತ್ತು ಈಗ ನೀರಾದರೆ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ನೀರು ಬಂದ್ ಮಾಡ್ತೀವಿ ಅಂತಕ್ಕಂಥ ವಿಶೇಷವಾಗಿ ಇವತ್ತು ಎಲ್ಲ ಕಡೆಯೂ ಸುದ್ದಿನೂ ತಿಳಿಸಿದ್ದಾರೆ.
ಈಗ ನೀರು ಬರ್ತಾ ಇದ್ದಾವೆ. ಈಗ ಕೊನೆ ಭಾಗದ ರೈತರಿಗೆ ನೀರು
ಆದರೆ ಇವತ್ತು ನೀರು ಹರಿಸಿದ್ರು ಕೂಡ ಸೂಕ್ತವಾಗಿ ಎಷ್ಟು ನಮಗೆ ತ್ರೀ ಪಾಯಿಂಟ್ ಸಿಕ್ಸ್ ಮೀಟ್ರ್ ಇವತ್ತು ಎಸ್ ಬಿ ಸಿಗೆ ಹರಿಸ್ಬೇಕಾಗಿತ್ತು, ಆ ಒಂದು ನೀರನ್ನು ಹರಿಸದೆ ಕಡಿಮೆ ಪ್ರಮಾಣದಲ್ಲಿ ನೀರು ಹರಿಸಿ ಕೊನೆ ಭಾಗದ ರೈತರಿಗೆ ಕೂಡ ಇವತ್ತು ನೀರು ಬಂದಿಲ್ಲ.
ಅಷ್ಟು.
ಇವತ್ತು ಸಜ್ಜಿ, ಜೋಳ, ಶೇಂಗಾ, ಭತ್ತ ಎಲ್ಲ ಬೆಳೆಗಾರ ಏನದ ಇವತ್ತು ಸಂಕಷ್ಟಕ್ಕೀಡಾಗ್ಯಾರ. ಸಾವಿರಾರು ಕೋಟಿ ಇವತ್ತು ರೈತರಿಗೆ ನಷ್ಟ ಆಗ್ತದೆ. ಇನ್ನು ಎಷ್ಟು ಜನರು ಇವತ್ತು ರೈತರು ಬಲಿ ತೊಗೋಬೇಕಂತ ಮಾಡಿದ ಸರ್ಕಾರ ಗೊತ್ತಿಲ್ಲ. ಆದರೆ ತಕ್ಷಣ ಮೊದಲು ಈ ಒಂದು ಕಾಲುವೆಗೆ ಎಡದಂಡೆ ಮತ್ತು ಬಲದಂಡೆ ಕಾಲುವೆ ನೀರು ಹರಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ಬೇಕಂತೇಳಿ ವಿನಂತಿ ಮಾಡ್ತಾರೆ.